ಅವ್ವ ಹಿಡಿದು ಬೊಕ್ಕ ಯಾನ್ ಕೊಳಚೂರು ಕೊಂಡೊಟ್ಟು ಸುಮಾರು ಸೆಟ್ನ ಇರುವ ಒಂಜಿ 10-15 ವರ್ಷ ಮುಟ್ಟ ಐತ ಒಟ್ಟುಗು ಬಲದ ಮಲ್ಲ ವಿಭಾಗ ಕೊಂಡೊಡ್ದೇರು ಬುಡೊಂದಿಪ್ಪುನ ಪೊರ್ತುಗೆನೆ ಎಂಕುಲು ಬೋಳದ ಗುತ್ತದೇರುನು 6 ವರ್ಷ ಧೋನಿ ಬೊಕ್ಕ ಬೊಲ್ಲನು ಬುಡ್ದು ಐಡ್ದೊಕ್ಕ ಧೋನಿನೊಟ್ಟುಗು ಕಾಲನ್ ಪಾಡ್ದು ಬುಡ್ದುಲ ಎಂಕುಲು 6 ವರ್ಷ ಸೀರೀಸ್ ಮೆಡ್ಲ್ ಆತನು. ಎಂಕುಲು ಧೋನಿನ ಬುಡೊಂದಿತ್ತನು, ಯಾನೆ ಬುಡೊಂದಿತ್ತನು. ಫಸ್ಟ್ ಬಳದ ಗುತ್ತದ ಜಗನ್ನನಕುಲು ಎಂಕ್ಲೇನು ಯಾನನು ಧೋನಿ ದಿನೇಶ್ ಅಂದೆಲ್ಲ ತೊಂದಿತ್ತೇರು. ದಾಯೆಪನ್ನಗ ಅವು ಏರು ಉಂತೊಂದಿಜ್ಜಾನ. ಫಸ್ಟ್ ಭಾಸ್ಕರ್ ಕೋಟ್ಯನ್ ಅಮ್ಮೇರು ಸುಬ್ಬಯ್ಯ ಕೋಟ್ಯಾನ್ ಅಂದ್ ಮಾಡಿದ ಆರು ಮಾರ್ನಾಡು ಕಂಬಳ ಮಲ್ಪವನ ಪೊರ್ತುಗುಲ ಯಾನ್ ಎಲ್ಲಿ ಆನಿದ ಟೈಮ್ ಎಂಕ್ ಬೆರಿಕ್ ಬೊಟುದು ಪಂಡೇರಿ ಎಡ್ಡಪ್ಪ ಅಂತ. ದಾಯೆಪನ್ನ ಯಾನ್ ಕಂಬಳ ಮಂಜೋಟಿಡು ಉಂತುದು ಏರು ಬತ್ತೊಂದಿತ್ತು.
ಇತ್ತೆ ಬೋಳದ ಗುತ್ತದ ಪಂಡರ್.
ಅಂದ್.
ಅಪಗ ನಿಕ್ಲೆ ಪ್ರತಿಸ್ಪರ್ಧೆ ಇರುವೆಲ್ ಪಾಣಿಲ.
ಇರುವೈಲ್ ಪಾನಿಲ.
ಅಪಗ ಆ ಒಂಜಿ ಸ್ಪರ್ಧೆ ಎಂಚ ಇತ್ತುಂಡು ಪಂಡ ಅಭಿಮಾನಿಲು ಪೂರ ಬಾರಿ ಒಂಜಿ ಕಾತೊಂದಿತ್ತೆರ್ ಏರು ವಿನ್ ಆಪೆರ್
ಏರು ವಿನ್ನಾಪೆರು ಪನ್ಪುನ ಒಂಜಿ ಕಾತೊಂದಿತ್ತೆರ್. ಎಂಕುಲು ಏರು ಬುಡ್ಪುನ ಅಕುಲು ಪನ್ನಗ
ಅಪೆದ ಮೆಟ್ ದಾಮಂಡೆಲ್ಲ ಗಣೇಶ ಇರ್ಲನ.
ಅಂದ್ ಅಪೆದ ಮೇಟ್ ದಾಮನ್ನೆಲ ಗಣೇಶ ಇರ್ಲ. ಇಪೆದ ಮೇಟ್ ಯಾನ್ ಲವನ್ನೆ ಬೊಕ್ಕ ಮಧುವನ್ನೆ ಎಂಕುಲು ಮೂಜಿ ಜನ. ಎಂಗೆ ಬದವದ ಕಂಬ್ಲಾಡ್ ಒಂಜಿ ವರ್ಷಡು ಧೋನಿ ಮನೆನ್ ಉಲಾಯ್ದಿದ್ದು ಮತ್ತೊಡ್ದು ಬೊಲ್ಲಂದಿದ್ದು ಎಂಕುಲು ಮತ್ತೊಡ್ದು ಸುರೇಶ್ ಅಡ ಮತ್ತೊಡು ಬೊಲ್ಲನ್ ಗಿಡಪ್ಪ ಅದಲ ಆನಿ ಬುಟ್ಟಿ ಒಂದು ಇರುವೈಲ್ ಪಾಂಡಿಲನ ಹಾಕದು ಫಸ್ಟ್ ಮೆಡಲ್ ಮಲ್ತದ, ಫಸ್ಟ್ ಮೆಡಲ್.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋನಿಪ್ನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮೈನಿ ವೇಣೂರು ಪೆರ್ಮಡ ಸೂರ್ಯಚಂದ್ರ ಜೋಡುಕರೆ ಕಂಬಳ ಕೊಟ್ಟಡಲ್ಲ ನಮ್ಮೊಟ್ಟು ಗುಳ್ಳೇರು ಕಂಬಳ ಕೊಟ್ಟಡು ಭಾರತ್ ವರ್ಷದ ಎರು ಮಾತಾಡ್ ಬಿಡ್ಪುನಟ್ ಬಾರಿ ಪರಿಣಿತಿ ಪಡೆಯಿನಾರು ದಿನೇಶ್ ಕೆಲ್ಲಪುತ್ತು ಗುಳ್ಳೇರು ಬಲಾರಡ ಪಾತೆರ್ಕ. ನಮಸ್ಕಾರ ದಿನೇಶ್.
ನಮಸ್ತೆ.
ಎಂಚೊಲ್ಲರು?
ಹುಷಾರ್ಲ.
ಪನ್ಲೆ, ಈರ್ನ ಬೊಕ್ಕ ಒಂಜಿ ಕಂಬಳದ ಒಂಜಿ ನಂಟು ಎಂಚ ಸ್ಟಾರ್ಟ್ ಅಂಡ್ ಏಪ ಇರು ಕೂಟಗ ಬರ್ತಾರೆ?
ಯಾನ್ ಪಂಡ ಎನ್ನ ಇಲ್ಲಾರ್ದು ಎನ್ನ ಅಜ್ಜಿರ್ನ ಟೈಮ್ ಏರು ಕಟ್ಟೊಂದಿತ್ತೇರು. ಐಡ್ದು ಬೊಕ್ಕ ದಪ್ಪುನ ಎರುನು ಗಿಡ ಅದು ಎನ್ನ ಅಮ್ಮೆರ್ನ ಕಾಲರ್ದು ಬೊಕ್ಕಲ ಎಂಕುಲು ಕೈತಲ್ದ ಕೆಲವು ಕಂಬಳಲ್ಲಿ ಗಿಡ ಒಂದಿತ್ತ. ಅಂಚನೆ ಎಲ್ಲೆಲ್ಲಿ ಕೂಟೊಲಿ ಪೂರ ಭಾಗವಹಿಸೊಂದಿತ್ತ. ಸಾಧಾರಣ ರಡ್ಡನೇ ಕ್ಲಾಸ್ ಮೂಜಿನೇ ಕ್ಲಾಸ್ ಶಾಲೆ ಪೋನಾಗನೆ ಎಂಕಲ್ನ ಇಲ್ಲಲ್ಲಿ ಏರು ಇತ್ತನು. ಮಾರ್ನಾಡ್ ಕಂಬಳಾಪನ ಪೊರ್ತುರ್ದು ಬೊಕ್ಕಲ ಎಂಕುಲು ಕಂಬಳದ ಫೀಲ್ಡ್ ಎಂಕ್ಲೆಗ್ ಆ ಕೆಸರ್ ರಟ್ಟಿನ ಒಂಜಿ ಉಂದೇರ್ದಾತ್ರ ಇನಿ ಮುಟ್ಟಲ ಎಂಕುಲು ಕಂಬಳಡ್ ಉಲ್ಲ. ಅಲ್ತ್ ಬೊಕ್ಕ ಸಾಧಾರಣ ಸ್ಟಾರ್ಟ್ ಪನ್ನಗ ಯಾನ್ 10th ಮುಗಿತ್ ಹಿಡ್ದು ಬೊಕ್ಕ ಎಂಕುಲು ಕೆಲ್ಲಬತ್ತಿಗೆ ಕೆಂಪುಲು ಲಲಿತ ಎಚ್ ಕೋಟ್ಯಾನ್ ಆರ್ನ ಎರುತೊಟ್ಟುಗು ಕೆಲವು ವರ್ಷ ಆರ್ನ ಎರು ಬಿಡ್ತಾ. ಐಡ್ದು ಬೊಕ್ಕ ಅಂದ್ ನಮನ ಎನ್ನ ನಮನ ಇಲ್ಲದ ಎರು ಬುಡ್ದ ಆಯ್ನೇಡು ಬೊಕ್ಕ ನಮನ ಇಲ್ಲ ಸ್ವಂತ ಎರು ಇತ್ತು.
ಫಸ್ಟ್ ಗಂಜ ಬುಡ್ನೆ.
ಐಡ್ದು ಬೊಕ್ಕ ಎಂಕುಲು ಕೆಲ್ಲ ಬುತ್ತಿಗೆಡೆ ಎಂಕುಲು ಒಂಜಿ ಎಲ್ಲಿ ಮಟ್ಟದ ಒಂಜಿ ಕಂಬಳ ಸ್ಟಾರ್ಟ್ ಮಲ್ತ. ಅವು ಬೊಕ್ಕ ಮಲ್ಲ ಮಟ್ಟ ಮುಟ್ಟ ಆಂಡ್ 20 ವರ್ಷ ಚಿಲ್ಲರೆ ಕಂಬಳ ಎಂಕುಲು ನಡಪ. ಐಡ್ದು ಬೊಕ್ಕ ಕಾರಣಾಂತರದ ಆತರ ಆ ಕೆಲ್ಲ ಬುತ್ತಿಗೆ ಕಂಬಳ ಉಂತುದು ಬೋಂಡು ಉಂತುಂಡು. ಅಲ್ತು ಬೊಕ್ಕ ಇತ್ತೆ ಎಂಕಲ್ನ ಕೈತಲ್ದ ಊರು ಬಂದಾಗ ಪನಪೆಲ್ದ ಕಂಬಳ ಒಂದುಂಡು. ಅಲ್ಪಲ ಎಂಕುಲು ಉಲ್ಲ. ಅಂಚ ಐಡ್ದು ಬೊಕ್ಕ ಎಂಕಲ್ನ ಏರು ಬುಡ್ಪುನೆತ್ತ ಒಟ್ಟುಗು ಐಡ್ದು ಬೊಕ್ಕ ಉಂದೇನು ನಮನ ಕೆಲಬತ್ತಿಗೆ ಕೆಂಪುಲ್ದೇರು, ಅಲ್ತ ಬೊಕ್ಕ ರೆಂಜಾಲ ಅಂಚಾರ್ ಪೂಜೆ ಬಲಿ ಕಡಂಬೇರ್ನೇರು, ಐಡ್ದ್ ಬೊಕ್ಕ ರೆಂಜಾಲ ಕಾರ್ಯ ಸಂಜೀವ ಪೂಜಾರನೇರು ಬಾರಿ ವರ್ಷ ದಯಪನ್ನ ಬಿಡ್ತೆ. ಅಲ್ತ ಬೊಕ್ಕ ಸಾಧಾರಣ ಕಾರ್ಯ ರೆಂಜಾಲ ಕಾರ್ಯ ಸಂಜೀವನ್ನೆಲ್ಲ ಯಾನ ಬಾರಿ ಬಾರಿ ಕ್ಲೋಸ್ ಇತ್ತು ನಕುಲು. ದಯಪನ್ನ ಯಾನ ಒಂಜಿ ಆ ಪೊರ್ತುಗು ಕೆಲ್ಲ ಬುತ್ತಿಗೇಡು ಗೂಡಂಗಡಿ ಇತ್ತಂಡ ಅಲ್ಪ ಬತ್ತದ ಎಂಕುಲು ಬಾರಿ ಪಂಡ ಎಂಕುಲು ಒಂಜಿ ತಮ್ಮಲೆನ ಅತ್ತಂಡ ಒಂಜಿ ಫಲ ಲೆಕ್ಕ ಎಂಕುಲ್ನ ಒಟ್ಟುಗು ಇತ್ತನಾರು. ಅಲ್ತು ಬೊಕ್ಕ ಅವ್ವ ಹಿಡ್ದು ಬೊಕ್ಕ ಯಾನ್ ಕೊಳಚೂರು ಕೊಂಡೊಟ್ಟು ಸುಮಾರು ಸೆಟ್ನ ಇರುವ ಒಂಜಿ 10-15 ವರ್ಷ ಮುಟ್ಟ ಐತ ಒಟ್ಟುಗು ಬಲದ ಮಲ್ಲ ವಿಭಾಗ ಇರು ಬಿಡೋದಿತ್ತೆ. ಒಂಜೇರು ಚೆನ್ನೆ ಬೊಕ್ಕ ರಾಕೆಟ್ ಮಾಡರ್ನ್ ಯಾನ್ ಬಿಡೋದಿತ್ತ, ಚೆನ್ನನು ಮಧುವನ್ನೆ ಲವನ್ನೆ ಬಿಡೋದಿತ್ತೇರು.
ಇರ್ನೊಟ್ಟಿಗೆ ಏರಿತೀರಿ ಚೆನ್ನಾಗಿ ಬೊಕ್ಕ?
ಚೆನ್ನನು ಬೊಕ್ಕ ರಾಕೆಟ್ ಮಾಡರ್ನ್ ಬುಡ್ಪುನ ಹೊರ್ತುಗು ಬಚ್ಪೆ ಬಚ್ಪೆ ದೇರುನ್ ಬುಡ್ನ ಹೊರ್ತುಗು ದಾಮನ್ ಎತ್ತೇರು. ಐಡ್ದ್ ಬೊಕ್ಕ ಮಧುವನ್ನೆ, ಲವನ್ನೆ ಮಕ್ಕಳು ಪೂರ ಒಟ್ಟುಗು ಎಂಕ್ಲು ಒಟ್ಟುಗು ಇತ್ತದು ಸುಮಾರು ವರ್ಷ ಕೊಂಡೋಡ್ದೇರು ಬಿಡೋದಿತ್ತ. ಆ ಕೊಂಡೋಡ್ದೇರು ಬುಡೊಂದಿಪ್ಪುನ ಪೊರ್ತುಗೆನೆ ಎಂಕುಲು ಬೋಳದ ಗುತ್ತದೇರುನು 6 ವರ್ಷ ಧೋನಿ ಬೊಕ್ಕ ಬೊಲ್ಲನು ಬುಡ್ದು, ಐಡ್ದ್ ಬೊಕ್ಕ ಧೋನಿನೊಟ್ಟುಗು ಕಾಲನ್ ಪಾಡ್ದು ಬುಡ್ದುಲ ಎಂಕುಲು 6 ವರ್ಷ ಸೀರೀಸ್ ಮೆಡ್ಲ್ ಆತನು. ಎಂಕುಲು ಧೋನಿನ ಬುಡೊಂದಿತ್ತನು, ಯಾನೆ ಬುಡೊಂದಿತ್ತನು. ಫಸ್ಟ್ ಬಳದ ಜಗನ್ನನಕುಲು ಎಂಕ್ಲೇನು ಯಾನನು ಧೋನಿ ದಿನೇಶ್ ಅಂದೆಲ್ಲ ತೊಂದಿತ್ತೇರು. ದಾಯೆಪನ್ನಗ ಅವು ಏರು ಉಂತೊಂದಿಜ್ಜಾನ ಫಸ್ಟ್. ಅಂಚ ಧೋನಿ ಮನೆ ತೇರು ಬಳದ ಜಗನ್ನನಕುಲು ಗೆತ್ತೊನ್ನೆಡು.
ಏರ್ ಓಡಲಿತ್ತು ಧೋನಿ?
ಧೋನಿ ಮನೆ ಯಾನ್ ಬಿಡೊಂದಿತ್ತೆ, ಬೊಲ್ಲನ್ ಮಧುವನ್ನೇ ಬಿಡೊಂದಿತ್ತೇರು, ಈಜಿಂದಂಡ ಲವನ್ನೇ ಬಿಡೊಂದಿತ್ತೇರು. ಅಂಚ ಎಂಕುಲು ಮೂಜಿ ಜನ ಎಂಕುಲು ಒರಿಯಾಕೊರಿ ಅಡ್ಜಸ್ಟ್ಮೆಂಟ್ ಮಲ್ತೊಂದು ಬಿಡೊಂದಿತ್ತ. ಅಲ್ತ್ ಬೊಕ್ಕ ಸರಿ ಸುಮಾರು ಇತ್ತೆ ಅವು ಬುಡ್ದಾಯಿನ ಹಿಡ್ದು ಬೊಕ್ಕ ಒಂಜಿ ವರ್ಷ ಮಾನಿದೇರು ಬುಡಿಯ ನಾವೆರ್ದ ಮಲ್ಲ.
ಉಮೇಶ್ ಮಾಬಲ್ ಶೆಟ್ಟಿ.
ಅಂದ್ ಉಮೇಶ್ ಅಣ್ಣನವರು ಬುಡಿಯ.
ಇತ್ತೆ ನಾಗರಾಜ್ ಶೆಟ್ಟಿ.
ಇತ್ತ ಅಂದ್ ಇತ್ತ ಉಮೇಶ್ ಅಣ್ಣೆ ಮಾನಿ ಸಾಗು ಉಮೇಶ್ ಮಾಬಲ್ ಶೆಟ್ರು ಅರ್ನೇರು ಬುಡಿಯ. ಐಡ್ದ್ ಬೊಕ್ಕ ಕೂಡ ಇತ್ತೆ ಮಾಳದೇರು ಬಿಡೊಂದಲ್ಲ. ಒಂಜಿ ವರ್ಷ ಎರ್ಮಾಲ್ ದೇರು ಬಿಡ್ತಾ. ಬೊಕ್ಕ ಮಾಳದೇರು ಇತ್ತೊಂಜಿ ಈ ಸರ್ತಿಗೆ ಒಂಜಿ 3 ವರ್ಷದ ಬೊಕ್ಕ ಮಾಲದೇರು ಬಿಡೊಂದುಲ್ಲ. ಕರಿನ ವರ್ಷದ ಕಕ್ಕೆ ಪದವದ ಕಂಬಲಾಡು ನಾವಿರದ ಮಲ್ಲೆಟ್ಟು ಮೆಟ್ಲು ಆತನು. ಐಡ್ದ್ ನೆಕ್ಸ್ಟ್ ಬ್ಯಾಂಗ್ಳೂರ್ ಕಂಬ್ಲಾಡು, ಬ್ಯಾಂಗ್ಳೂರ್ ಕಂಬ್ಲಾಡು ಅಂಚೆನೆ ಬಲ್ಲದ ಮಲ್ಲೆಟ್ಲ ನಾವಿರದ ಮಲ್ಲೆಟ್ಲ ಮಾಳದೇರುಕು ಸೆಕೆಂಡ್ ಮೆಡ್ಲ್. ಯಾನೆ ಬಿಡ್ತೀನ ಬಿಡೊಂದಿತ್ತನು. ಅಂಚ ಇತ್ತೆ ಸಾಧಾರಣ ಹಂಕಾರ ಜಾಲದೇರು ಸಾಧಾರಣ ಒಂಜಿ 10-15 ವರ್ಷದ ಬೊಕ್ಕ ಅವು ಪಂಡ ಎಂಕಲ್ನ ಇಲ್ಲದ ಲೆಕ್ಕ. ಎಂಕಲ್ನ ಒಂಜಿ ಅಂಕಾರ ಜಾಲ್ ಶ್ರೀನಿವಾಸ ಶೆಟ್ರು ಬೊಕ್ಕ ದಿವಾಕರನ್ನೇ ಪಂಡ ಎಂಕ್ಲೆಗ್ ಒಂಜಿ ಆತ್ ಅನ್ಯೋನ್ಯತೆ. ವರ್ಷದ 375 ದಿನಲ ಎಂಕ್ಲೆ ಎಂಕ್ ದಿನೊಟ್ಟು ಒಂಜಿ ಸರ್ತಿ ತತ್ತಂಡ ರಡ್ಡ್ ಸರ್ತಿ ಫೋನ್ ಫಿಕ್ಸ್.
ಆನಿ ಬೊಕ್ಕಲ ಎಂಕುಲು ನೂಜಿ ಬೈಲ್ದೇರು, ಐಡ್ದೊಕ್ಕ ಚಿನ್ನು ಏರು, ಬೊಕ್ಕ ಕನ್ನತ್ಯಾರ್ದ ಕಾಟಿ ಅವೇನು ಪೂರ ಬುಡ್ದಲ ಎಂಕುಲು ಮಸ್ತ್ ಅಡಬಲ ದೇರುಟು ಮಸ್ತ್ ಮೆಡ್ಲ್ ಮಲ್ತದ. ಅಂಕರ್ಜಾಲಗ್ ಸೀರೀಸ್ ಮೆಡ್ಲ್ ಆತುಂಡು. ಐಡ್ದೊಕ್ಕ ಇತ್ತ ಕನಪಲ ದೇರುಲ ಅಂಚೆನೆ, ಅಡ್ಡಬಲ ದೇರುಲ ಅವೇ. ಯಾನ್ ಕರಿನ ಒಂಜಿ ಮುರಾಣಿದ ಕಂಬಳಡಿ ಕೇನ್ ಲೆಕ್ಕನೆ ಎಂಕ್ ಕನಪಲೈದ ಯಾನ್ ಪಂಡ ಕನಪಲಾಯ ಕಟ್ಟುನಾಡು, ಅಡ್ಡಬಲಾಯ ಕಟ್ಟುನಾಡು ನಿಜವಾದ ಎಂಕ್ ಗೊತ್ತಿಜಾನ. ಎನ್ನ ನಮ್ಮ ಅಂದ್ ನಮ್ಮನೆ ಒಂಜಿ ಎರುನು ಇಲ್ಲದಾನೆ ಎಂಕುಲು ಪಂಡ ಮಲ್ಲ ಉಂದೆತ್ ದಯ ಪನ್ನಗ ಜವನೇರ್ ಕಲ್ಪೊಡು ಪನ್ಪುನ ದೃಷ್ಟಿಡ್ ನಮ್ಮನ ಇಲ್ಲದ ಎರುನೇ ಕೆಲ್ಲ ಬುತ್ತಿಗೆದ ಕಂಬಳ ಇಪ್ಪುನಗ ಪನಪಿಲ್ದ ಕಂಬಳಾಡು, ಕೆಲ್ಲ ಬುತ್ತಿಗೆದ ಕಂಬಳಾಡು ಐಕ್ ಅಡ್ಡಬಲ ಇದ್ದಿದ್ದು ಏರಂಡಲ ಜವನೇರ್ ಅಡ್ಡಬಲ ಇಡ್ ಉಂತುದು ಕಲ್ಪಾಡು ಪನ್ಪುನ ದೃಷ್ಟಿಡ್ ಉಂತುದ ಒಂದು ಅಡ್ಡಬಲ ಇದ್ದಿದ್ದಲ ಗಿಡ ಅದು ಕೊರ್ತ. ಐಟ್ ಒಂಜಿ ಕೆಲವು ಉಂದು ಮಂತೆರ್ ಬೊಕ್ಕ ಫ್ಯೂಚರ್ ಅಕ್ಲೆ ಬೊಕ್ಕ ನೆಕ್ಸ್ಟ್ ದುಂಬರ್ರೇಕ್ ಪನ್ನಗ ಅಕಲ್ನ ನೆತ್ತ ಫೀಲ್ಡ್ ಪೋಂಡ ಕೆಲವು ದಕ್ಲೆಗ್ ಏನ ಪಂಡ ಈ ಕಂಬಳದ ಫೀಲ್ಡ್ ಪೋಣುಂದಾಂಡ ಇಲ್ಲ ಕೆಲವು ಇಲ್ಲದಕ್ಲು ನೆರ್ಪುನ, ಅಕಲ್ನ ಕುಟುಂಬದಕ್ಲು ನೆರ್ಪುನ ನಡೆ ಮುಟ್ಟ ಅಂತನ ಪಂಡ ಕೆಲವು ದಕ್ಲು ಏನ ಪಂಡ ಈ ಕಂಬಳ ಉಂದು ಪನ್ನಗ ನಮ್ಮನ ದಕ್ಷಿಣ ಕನ್ನಡ ಅತ್ತಂಡ ನಮ್ಮನ ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ ಜಿಲ್ಲೆದ ಒಂಜಿ ಜಾನಪದ ಕ್ರೀಡೆ.
ಜಾನಪದ ಕ್ರೀಡೆ.
ದಾಯೆ ಪಂಡ ದುಂಬುದ ದಿನೊಟ್ಟು ಎಂಜಿನ ಮಲ್ತೊಂದಿತ್ತೆರ್ ಪನ್ನಗ ಪ್ರತಿ ಯಾ ಸ್ವಂತ ಯಾನೆ ಎಂಕಲ್ನ ಇಲ್ಲದ ಎರುನು ಎನ್ನ ಪೊಪ್ಪ ಏತ್ ಪೊರ್ತುಗು ಎನ್ನ ಕೈಟ್ ಎರು ಕೊರ್ದು ಪೋಪೆರ್. ಲಾಸ್ಟ್ ಒಂತೆ ಒಂತೆ ಪೊರ್ತುಗು ಇಪ್ಪುನು ದಪ್ಪರೆ ಉಂಡು ಪನ್ನಗ ಎನ್ನ ಕೈಟ್ ಎರು ಕೊರ್ದು ಪೋಯೆರ್ಡ ಆ ಎರುನು ನಾ ದತ್ತದ ಆಯಿ ಸತ್ತಗ ನಾಯರ್ ಪತ್ತದ ಯಾನೆ ಗಿಡ ಒಂಜಿ ಸುತ್ತು ಗಿಡವರ ಆಪುಂಡತ್ತ ಅಂದ್ ಪನ್ಪುನ ಒಂಜಿ ಉಂದಿತ್ತುಂಡು.
ಉಮೇದ್.
ಅವು ಎಂಕಲೆಗ್ ಅಪಗ ಏಪ ತಿಕ್ಕಿದನ್ ಮನ್ನ ಎನ್ನ ಪೊಪ್ಪ ಬೇತೆ ಕಂಡ ಬಿತ್ತರೆಗ್ ಮನ ಪೋನಾಗ ಆ ಪೊರ್ತುಗು ಒಂಜಿ ಚಾನ್ಸ್. ದಾಯೆ ಪನ್ನಗ ಎಂಕ್ ಅಲ್ಪ ಲಾಸ್ಟ್ ಮೂಮೆಂಟ್ ಆರ್ ಅಂಚಿ ಕಂಡ ಬಿತ್ತರ ಪೋಯಿ ಸತ್ತಿಗೆ ಎಂಕ್ ಮೂಲವರ ಗಿಡ ಒಲೆ.
ಅಪ್ಪ ಒಂಜಿ ಬಿಡುವ ಅಂಡ.
ಬಿಡುವ ಆಪುಂಡತ್ತ ಅಂಚ ಪೂರ ಆನಿರ್ದೆ ಪಂಡ ಎಲ್ಲಿರ್ದೆ ಎಂಕಲೆಗ್ ಎನ್ನ ಅಮ್ಮೆರ್ನ ಎನ್ನ ಪೊಪ್ಪನ ಒಂದೆರ್ದ ಹತ್ರ ಪೊಪ್ಪನ ಕುಟುಂಬದ ಒಂದೆರ್ದ ಹತ್ರ ಎನ್ನ ಪೊಪ್ಪನ ಅಮ್ಮೆರ್ನ ಟೈಮ್ ಬೊಕ್ಕಲ ಇಲ್ಲಾಲ್ ಎರು ಇತ್ತಂಡು. ಕನಪಲ ಇಡು ಎರು ಗಿಡ ದೇರು, ಐಡ್ದ್ ಬೊಕ್ಕ ಅಡ್ಡಬಲ ಇಡು ಎರು ಗಿಡ ದೇರು. ಅಲ್ತ್ ಬೊಕ್ಕ ಎಂಕಲ್ನ ಒಂದೆಟ್ಲ ಸಾಧಾರಣ ಯಾನ್ ಎಲ್ಲಿ ಅಪ್ಪುನ ಸಮೇತಲ ಮಾರ್ನಾಡ್ ಮೇರ್ ಭಾಸ್ಕರ್ ಕೋಟ್ಯನ್ನ ಅಮ್ಮೆರ್ ಸುಬ್ಬಯ್ಯ ಕೋಟ್ಯಾನ್ ಅಂದ್ ಮಾಡುದು. ಆರ್ ಮಾರ್ನಾಡ್ ಕಂಬಳ ಮಲ್ಪವನ ಪೊರ್ತುಗುಲ ಯಾನ್ ಎಲ್ಲಿ ಉಲ್ಲ ಆನಿದ ಟೈಮ್ ಎಂಕ್ ಬೆರಿಕ್ ಬೊಟುದು ಪಂಡೇರಿ ಎಡ್ಡಪ್ಪ ಅಂತ. ಪನ್ನ ಯಾನ್ ಕಂಬಳ ಮಂಜೊಟ್ಟಿಡು ಉಂತುದು ಎರು ಬತ್ತೊಂದಿತ್ತೆ. ಅಂಡ ಆನಿ ಆರ್ ಆನಿ ಕೊರ್ನಿ ಆಶೀರ್ವಾದ ಇನ್ನಿಕ್ ಎಂಕ್ಲೇನು ಈಗ ಈ ಇಡೆ ಮುಟ್ಟಾಗ ನಡಪ ಒಂದು ಬೈದನು. ಅಂಚ ನನ ಮಿತ್ತುಗ್ಲ ಇತ್ತೆಲ್ಲ ಕೆಲವು ಉಂದೆಕ್ ಇತ್ತೆದ ಜವನೆರೆಗ್ ಎಂಕ್ಲು ಪನ್ಪ ಎಂಕ್ಲು ಬರಿಟ್ ಉಂತುದು ನಿಕುಲು ಉಂದು ಮಲ್ಪುಲೆ ಕಲ್ಪುಲೆ. ದಾಯೆ ಪನ್ನ ನಮನ ಒಂದು ಒಂದು ಇಡೇಗೆ ನಮ್ಮರದ ಮುಂದುವರಿಯೋಡು. ನನದಕುಲು ನಿಕುಲು ದುಂಬತ್ತದ ನಿಕುಲು ಇಂಟ್ರೆಸ್ಟ್ ಕೊರಿಯಾರ ನಿಕ್ಲೆಗ್ ಎಂಚ ನಿಕ್ಲೆಗ್ ಪೋ ಉಂದು ಮಲ್ಪರೆ ಬಲ್ಲಿ. ನಾನು ಎಂಕ್ಲೆಗ್ ಉಂದಾಯ್ತಾನಾಗ ನೆಕ್ಸ್ಟ್ ಎರು ಬಿಟ್ರೆಗ್ ಎರಾಂಡಲ ಅತ್ತನ ಒಂಜಿ ಎರು ಗಿಡವರೆಗ್ ಪ್ರತಿ ಒರಿಯಾಗಲ ಎಂಕ್ಲು ಒಂಜಿ ಉಮೇದ್ ಕೊರ್ದು ಎಡ್ಡೆ ಆವಡ್ ಪನ್ಪುನ ಒಂಜಿ ಇರಾದೆಡ್ ಉಂದು ಮಲ್ತೊಂದು ಮಲ್ತೊಂದು.
ಇತ್ತೆ ಇರ್ ಪಂಡರ್ ಕೊಳಚೂರು ಕೊಂಡೋಟದ ಏರುಪುರ ಬಿಡ್ತಾರೆ ಬಂದು. ಇತ್ತೆ ಒಂದು ಚಿನ್ನ ಬೊಕ್ಕ ಮೋಡೆತ್ತನ ಗೋಪುರ ಪುದರ್ ಮಲ್ತಾರೆ ಇರ್ ಬಿಡ್ತಾರೆ ಕೊಂಡೋಟದ.
ಅವು ರಾಕೆಟ್ ಮೋಡನ್ ಬೊಕ್ಕ ಬಜ್ಪೆದೇರನ್ ಬಿಡ್ತೆ. ರಾಕೆಟ್ ಮೋಡೆ ಬಜ್ಪೆದೇರನು ಯಾನು ಬಿಡ್ತೆ.
ಇತ್ತೆ ಕೊಂಡೋಟದ ಸಾಲವನ್ನು ಇಪ್ಪ ನಿಕ್ಲೆಗ್ ತೀವ್ರ ಪ್ರತಿಸ್ಪರ್ಧಿ ಕೊರಂತೇನೆ ರಾಪೆ ಸೈಡ್ ಮಲ್ಲ ವಿಭಾಗ.
ಬಲ್ಲದ ಮಲ್ಲೆಟ್ ಅಪಗ ಉಂದು ಇತ್ತುಂಡು, ಪಲಿಮಾರ ಅಗಿದಾಗರಿ ಇತ್ತುಂಡು. ಪಲಿಮಾರ ಅಗಿದಾರಿದ ಕಾಟಿಲ ಬೊಕ್ಕ ಎಂಕಲ್ ಅಲ್ಪದಾನೆ ಪನ ಪೀಲರ್ದು ತೊಂಜಿ ಅಂಚಿದ ಒಂಜಿ ರಾಜೇರು ಇತ್ತುಂಡು.
ಅಕ್ಲೆನ ಪುದರ್ಡೆ ಪಲಿಮಾರದ.
ಪಲಿಮಾರದ ಪುದಾರಡು ಅವು ಫೈಟ್ ಮಲ್ತೊಂದಿತ್ತುಂಡು. ಅಲ್ತು ಬೊಕ್ಕ ಎಂಕ್ಲೆಗ್ ಐಡ್ದ್ ಬೊಕ್ಕ ಮೂಲ್ಕಿ ಫೈಟ್ ಸಾಲಿಯಾಂಡ್ರೇನ ಇತ್ತುಂಡು.
ಸಾಲಿಯನ್ನಕ್ಲು ಬರೀತಾರೆ.
ಅಲ್ತು ಬೊಕ್ಕ ಐಡ್ದ್ ಬೊಕ್ಕ ಎಂಕ್ಲೆಗ್ ಮೂಡುಬಿದ್ರಿ ಕರಿಂಜ ವಿನು ವಿಶ್ವನಾಥ್ ಶೆಟ್ರನ ಫೈಟ್ ಮಲ್ತೊಂದಿತ್ತುಂಡು. ಅಂಡ ಎಂಕಲ್ ಏನ ಬನ್ನಗ ಎರಡಲ ಇತ್ತುಂಡಲೆ ಎಂಕುಲು ಕರೆಕ್ ಜಪ್ಪುನ ಪೊರ್ತು ಅವು ಎಂಕಲ್ ಒಂಜಿ ಎರು ಬುಡ್ಪುನ ಅಲ್ಪ ಎಂಕಲ್ ಒಂಜಿ ಸ್ಪಿರಿಟ್ ಒಂಜಿ ಬೇತೆ. ದಾಯೆ ಪನ್ನಗ ಎಂಕ್ಲೆಗ್ ಅವು ಎಂಕಲ್ ಎರುತ್ತ ಮಿತ್ತ್ ಎಂಕುಲು ಎರುಕು ಕೈ ಕೊರ್ನೆಡ್ದ್ ಬೊಕ್ಕ ಅವು ಎಂಕಲ್ನ ಅವು ಮೆಡ್ಲು ಮಲ್ಪೋಡು, ಎಂಕುಲು ಅವೆನ್ ಕರೆಕ್ಟ್ ಬುಡೋಡು ಪನ್ಪುನ ಒಂಜಿ ಉಮೇದ್.
ನಿಕ್ಲೆ ಪತ್ತಿನ ಎರು ಗೆಂದೊಡು ಬಂದ್. ಉಮೇದ್.
ಬೊಕ್ಕ ಒಂಜಿ ಪ್ರತಿ ಕಂಬಳಡ್ಲ ಎಂಕ್ಲೆಗ್ ಎರು ನಮ್ಮ ಪತ್ತಿನ ಎರುಕು ಮೆಡ್ಲು ಆವೊಡು ಪನ್ಪುನ ಒಂಜಿ ಆಸೆ. ಅವು ಉಂಡೆ.
ಇಪ್ಪೊಡೆ.
ಅವು ಯಾನ್ ಒಂಜಿ ಟೈಮುಡು ಇಂಚೆನೆ ಪಂತೆ ಒರಿಯಡ ಎನಡ ಪನ್ಯಕ್ ಒಂಚೂರು ಉಂದು ಮಂತಾರಂತ ತೋಜುಂಡು ಪಂಡೆ. ಐಕ್ ನಿಕುಲು ಆ ಭಾವನೆ ದಿವೊಡ್ಚಿ ಎನಡ. ದಾಯೆ ಪನ್ನಗ ಎದುರ್ದೇರು ಪೋಂಡ ಎನ್ನ ಪೊಪ್ಪನ ಎರುವೆ ಆದಿಪ್ಪಾಡ. ಯಾನ್ ಈರ್ನೇರು ಪತ್ತೆ ಅಂದಿತ್ತಂದಂಡ ಅವು ಎನ್ನೇರು, ಅವು ಪೊಪ್ಪ.
ಬೊಕ್ಕ ಅವು ಬೊಕ್ಕ ಅವು ಇಲ್ಲ.
ಇಲ್ಲಾಲ್ ಪೋದು ಬೊಕ್ಕ ಎನ್ನ ಅವು ಎನ್ನೇರು, ಎನ್ನ ಪೊಪ್ಪನೇರು. ಅಂಡ ಮೂಲು ಕಂಬ್ಳದ ಫೀಲ್ಡ್ ಬತ್ತ ನೆಡ್ದೊಕ್ಕ ಎಂಕುಲು ಕೈ ಕೊರ್ನೇಡು ಬೊಕ್ಕ ಅವು ನಮ್ಮೇರು. ಅಂಚ ಪಂಡದಿತ್ತೆ. ಐಕ್ ನೀನಡ ಏರು ಪಾತೇರ್ನು ಮಾರೆ ಅಂತ ಪನ್ಪುನ ಮುಟ್ಟ ಬತ್ತು ಪಂಡೇರು.
ಕ್ವಶನ್ ಇತ್ತೆ ಬೋಳದ ಗುತ್ತದ ಪಂಡರ್.
ಅಂದ್.
ಅಪಗ ನಿಕ್ಲೆ ಪ್ರತಿಸ್ಪರ್ಧೆ ಇರುವೆಲ್ ಪಾಣಿಲ.
ಇರುವೈಲ್ ಪಾನಿಲ.
ಅಪಗ ಆ ಒಂಜಿ ಸ್ಪರ್ಧೆ ಎಂಚ ಇತ್ತುಂಡು ಪಂಡ ಅಭಿಮಾನಿಲು ಪೂರ ಬಾರಿ ಒಂಜಿ ಕಾತೊಂದಿತ್ತೆರ್ ಏರು ವಿನ್ನ.
ಏರು ವಿನ್ನಾಪೆರು ಪನ್ಪುನ ಒಂಜಿ ಕಾತೊಂದಿತ್ತೆರ್. ಎಂಕುಲು ಎರು ಬುಡ್ಪುನ ಅಕುಲು ಪನ್ನಗ
ಅಪೆದ ಮೆಟ್ ದಾಮಂಡೆಲ್ಲ ಗಣೇಶ ಇರ್ಲನ.
ಅಂದ್ ಅಪೆದ ಮೇಟ್ ದಾಮನ್ನೆಲ ಗಣೇಶ ಇರ್ಲ. ಇಪೆದ ಮೇಟ್ ಯಾನ್ ಲವನ್ನೆ ಬೊಕ್ಕ ಮಧುವನ್ನೆ ಎಂಕುಲು ಮೂಜಿ ಜನ. ಎಂಕುಲು ಆತ್ ಎಂಕುಲು ಏರು ಹಾಕೋಡು ಪಂಡದು ಎಂಕುಲು ಉಂತು. ಬೊಕ್ಕ
ಗಿಡೇರು ಸುರೇಶ್ ಇರ್ಲ.
ಸುರೇಶ್ ಒಕ್ಕಡಿಗೋಳಿ ಅಕ್ಕಿರು ಸುರೇಶ್ ಶೆಟ್ರು ಅಂದ್. ಅಂಚ ಎಂಕಲ್ನೇರು ಸ್ಟಾರ್ಟಿಂಗ್ ಮೂಮೆಂಟ್ ಎಂಕಲ್ನೇರು ದುಮ್ಮು ಲಕ್ಕೊಂದು ಬೋಡು ಪನ್ಪುನವು ಎಂಕಲ್ನ ಮನಸ್ಸುಡಿತ್ತುಂಡು. ಎಂಕಲ್ನ ಎಂಕಲ್ನ ಅಂಕಲ್ ಆತ್ ಜಾಗ್ರತೆ ಮಲ್ತೊಂದಿತ್ತ, ಆತ್ ಉಮೇದುಡು ಆತ್ ಉಂದೆಟಿತ್ತುಂಡ ಅಲ್ಪ ಒಂಜಿ ವೇಳೆ ಲಕ್ಕುನ ಮೂಮೆಂಟ್ ಒಂಜಿ ಸಮ ಸಮ ಲಕ್ಕೊಂಡ ಎಂಕ್ಲೆಗ್ ಆನಿ ಸೆಕೆಂಡ್ ಮೆಡ್ಲ್. ಎಂಕ ನಮನ ಬೋಳದ ಗುತ್ತದೇರು ದುಂಬುರ್ದು ಲಕ್ಕೊಂದು ಬೋಡೊಂದಿತ್ತಂಡ ಫಸ್ಟ್ ಮೆಡ್ಲ್ ಅಂದ್ ಅಂಚ.
ನಮಕ್ ಇಜಂಡ ತಾಟೆ ಬೊಕ್ಕ ಬಟ್ಟಿ ಮರ.
ಅಕ್ಲು ಆಂಕನಾನೆ ದಯ ಅವು ಆತ್ ಆಲಾದ್ ಲಕ್ಕೊಂದು ಪೋದುಲ ಆತ್ ಬಕ್ಕರ್ಡ್ ಆತ್ ಮಲ್ಲ ಸ್ಪೀಡ್ ಪಾರೊಂದಿತ್ತುಂಡು. ಬೊಕ್ಕ ಕೆಲವು ಕಂಬಳಡ್ ಎಂಕುಲೆ ಎಂಚೆನೆ ಪಂಡ ಫೈನಲ್ ಬತ್ತು ನಾಯಿ ಬೊಕ್ಕ ಎಂಕುಲು ಎಂಕ್ಲೆಗ್ ಮತ್ ಜತ್ತಿನ ಕರೆ ತಿಕ್ಕುಂಡ ಎಂಕ್ಲೆಗ್ ಒಂತೆ ಗ್ಯಾರಂಟಿ ಜಾಸ್ತಿ.
ಪ್ಲಸ್.
ಪ್ಲಸ್ ಪಂಡ ಎಂಕ್ಲು ಜತ್ತಿ ಕರೆ ತಿಕ್ಕಣಂಡ ಎಂಕುಲು ಹಾಕುವ ಪನ್ಪುನ ಒಂಜಿ ಉಂದು ಎಂಕ್ಲೆಗ್ ಉತ್ತೇಜನ ಜಾಸ್ತಿ ಇತ್ತು. ಮಿತ್ತ ಕರೆ ತಿಕ್ಕಣಂಡ ಎಂಕ್ಲೆಗ್ ಒಂಚೂರು ದಾದಾಪುಣದನ್ನ ಒಂಚೂರು ಕೇರ್ಲೆಸ್ ದೆತ್ತೊಂಡು ಎಂಕುಲು ಐತ ಬಗ್ಗೆ ಇಂಟ್ರೆಸ್ಟ್ ದೆತ್ತೊಂಡು ಈನ ಮಲ್ಪುನು ಎಂಚ ದಾದಾ ಪಂಡದ ಒಂಚೂರು ಮಂಡೆಡ್ ಒಂಚೂರು ಟೆನ್ಷನ್ ಇಪ್ಪೆ. ಬುಡ್ನಾಗ ಎಂಚ ಎಂಚ ದಾದ ಪನ್ಪುನ ಐತ ಬಗ್ಗೆ ಅಂದ್ ಅಂಚೆ ಇತ್ತನು. ಬೊಕ್ಕ ಕೆಲ ಒಂಜಿ ಕಂಬಳ ಎಂಕುಲು ಎಂತ ಎಂಕುಲು ಉಂದಕ್ಕೆ ಬೈದ ಫೈನಲ್ ಬತ್ತದ. ಫಸ್ಟ್ ಮೆಡ್ಲ್ ಆಯ್ಜಿಡಲ ಎಂಕ್ಲೆಗ್ ಸೆಕೆಂಡ್ ಮೆಡ್ಲ್ ಉಂಡೆ ಜಗನ್ನ ಅಂತ ಪಂಡದು ಕಕ್ಕೆ ಬದವದ ಕಂಬ್ಲಾಡ್ ಒಂಜಿ ವರ್ಷಡು ಧೋನಿ ಮನೇನು ಉಲಾಯ್ದಿದ್ದು ಮತ್ತೊಡ್ದು ಬೊಲ್ಲಂದಿದ್ದು ಎಂಕುಲು ಮತ್ತೊಡ್ದು ಸುರೇಶ್ ಅಡ ಮತ್ತೊಡು ಬೊಲ್ಲನ್ ಗಿಡಪ್ಪ ಅದಲ ಆನಿ ಬುಟ್ಟಿ ಒಂದು ಇರುವೈಲ್ ಪಾಂಡಿಲನ ಹಾಕದು ಫಸ್ಟ್ ಮೆಡ್ಲ್ ಮಲ್ತದ. ಫಸ್ಟ್ ಮೆಡ್ಲ್ ಆತ. ಅವು ಪಂಡ ಎಂಕುಲು ಫೈನಲ್ ಬತ್ತಿ ಬೊಕ್ಕ ಒಂಜಿ ಎರುನ್ ತಿರ್ಗಾ ಕಟ್ಟದು. ಅವ ಸುರೇಶ್ ಗಿಡ ಅವರ್ಲ ಅಂಚೆನೆ ಗಿಡ ಒಂದಿತ್ತು. ಅವು ದಾದನ ಆ ಪೊರ್ತು ಅದು ಅಪಗ ದನಿಕಲ್ ನಕಲ್ನ ಎರು ಗಿಡವನಾಯನ ಎರು ಬುಡ್ಪುನಾಯನ ಆ ಪ್ರತಿ ಒರಿಯನಲ್ಲ ಮನಸ್ಸುದ ಮೂವ್ಮೆಂಟ್ ಮೆಡ್ಲ್ ಆವುಡು ಮನ್ಪುನ ಒಂಜಿ ರೀತಿಡ್ ಇತ್ತನೇರ್ದ ಮಾತ್ರ ಎಂಕ್ಲೆಗ್ ಆ ಪೊರ್ತುಗು ಅವು ಆಜಿ ವರ್ಷೋಡು ಎಂಕ್ಲೆಗ್ ಕೂಡ್ದು ಬೈದು ಪನೊಲಿ. ಅಲ್ತ ಬೊಕ್ಕ ಇತ್ತೆ ಕೆಲವು ಏರು ಬಿಟ್ಯ ವರ್ಷೋಡು ಒಂಜಿ ರಡ್ಡು ಮೆಡ್ಲ್ ಆಪುಂಡು. ಅವು ಪಂಡ ಎರು ಸರಿ ಇತ್ತಂಡ ಗಿಡವನಾರು ಸರಿ ಪೂಜಿ, ಗಿಡವನಾರು ಸರಿ ಇತ್ತಂಡ ಎರು ಸರಿ ಪೂಜಿ, ಅಂಚಿನ ಪೂರ ಸಮಸ್ಯೆ ಅಂಚಾರ್ದ.
ಸಮಸ್ಯೆ. ಮುಗುಲೊಟ್ಟುಗು ಹಂಕರ್ಜಾಲ್ ನಕ್ಲೊಟ್ಟುಗು 14 ವರ್ಷ.
ಒಂದು 10-15 ವರ್ಷ ಬೊಕ್ಕ.
ಇತ್ತೆ ಈ ವರ್ಷ ಇರು ಮಾಳ ಬೊಕ ಹಂಕರ್ಜಾಲ ಮಾತ್ರ ಬೇತೆ?
ಐತೆ ಒಂದು ಸಾನೂರು ಸುಂದರ ಗೋಗಾಚಾರ್ಯನಾಗ ನಾವೆರ್ದ ಎಲ್ಲ ಕಂಜಿಲುಲ್ಲ ಹಿಡ್ದೊಕ್ಕ ಇತ್ತ ಒಂಜಿ ಎರು ಹುಷಾರಿಜ್ಜ ಅಂದ ನೆಟ್ಟ ಹತ್ರ ಕಾರ್ಕಾಡ ಪುಟ್ಟು ಒಳ್ಳಾರ ಮನೆ ನಟರಾಜ್ ಹೊಳ್ಳ.
ಇದು ಆರ್ನ ಈರೆ?
ಯಾನ್ ಬುಡ್ಪೆ ಬಲ್ಲದ ಎಲ್ಲ ಅಂತ.
ಈರೆಗೆ ಕೂಟಡ್ ಒಂಜಿ ಮೋಕೆದೇರು?
ಎಂಕ್ ಎನ್ನ ಕೂಟೊಡು ಮೋಕೆದೇರು ಬನ್ನಗ ಚೆನ್ನೆ.
ಚೆನ್ನೆ.
ಚೆನ್ನೆ ಬೊಕ್ಕ ಧೋನಿ. ಬೊಲ್ಲೆ ಧೋನಿ ಅವು ಎಂಕ್ ಬಾರಿ ಮೋಕೆದೇರು. ಅಲ್ತ ಬೊಕ್ಕ ಕೊಂಡೋಟದೆಟ್ಟು ಚೆನ್ನೆ.
ಚೆನ್ನೆ.
ಐಡ್ದು ಬೊಕ್ಕ ಮೂಲು ನಮನ ಅಂಕರ್ಜಾಲದೆಟ್ಟು ಒವ್ವೇ ಎರುವಾಡು ಎಂಕ್ ಮೋಕೆನೆ. ದಯ ಪನ್ನಗ ಐಟ್ ಯಾನ್ ಯಾನನ್ನ ತೂಯಿ ಸಾತಗ ಒಂಜಿ ಅರ್ಧ ಕಿಲೋಮೀಟರ್ ದೂರೋಡು ಇತ್ತಂದಂಡಲ ಯಾನನ್ನ ತೂಯಿ ಸಾತಗ ವಾರೆದು ನಿತ್ಯ ಒಂದೇನು ಪಾಂಡು ಏರು ಯಾನ್ ಲೆತ್ತಂದಂಡ ಬುಡ್ಕಾರೆದ್ದು ಎದುರು ಬರ್ಪುಂಡು ಅಂಚ. ಹೌದು, ಆ ಇಲ್ಲ ಬತ್ತನೇರು ಕರಿ ಸರ್ತಿ ಚಿನ್ನು ಏರಿತ್ತಂಡು ಐಡ್ ದುಂಬು ಉಂದೆತ ಕಕ್ಕೆ ಬರ್ದವರು.
ನೂಜಿ ಬೈಲಿತ್ತುಂಡು.
ಮಸ್ತ್ ಸಮಯ ನೂಜಿ ಬಾಯ್ಲಿತ್ತಂಡು. ಅವಲ ಬೇತಕಲೆ ಪೂರ ತಾಡೊಂದಿತ್ತಂಡು, ಪೂರ ಮಲ್ತೊಂದಿತ್ತಂಡು. ಆಂಡ ಎಂಕ ಆ ನೂಜಿ ಬಯಲ್ದೇರು ಏನಾನು ಏತೋ ವರ್ಷಡು ಬುಡ್ದಿತ್ತ. ಆಂಡ ಇನಿ ಮುಟ್ಟ ದಾಲ ಮಲ್ತೀಜ ಅಂಚ.
ಅಂಚ. ಸರಿ ಆವಡ್ ದಿನೇಶರೇ, ಇದ್ ಪೊರ್ತು ಪಾತೇರೇರು ಒಂಜಿ ಕಂಬಳ ಕುಟ್ಟಡ್ ಒಂಜಿ ಬಾರಿ ವರ್ಷಡ್ದು ಏರು ಬುಡೊಂದುಲ್ಲಾರ್. ಒಂಜಿ ಹಿರಿಯ ಅನುಭವಿ ಏರು ಮಾದ ಬಿಡ್ಪುನಾರ್. ಮಸ್ತ್ ಟೀಮ್ ರೊಟ್ಟುಗ್ ಬರ ಏರು ಬುಡ್ತು ಮೆಡ್ಲ ಬರ ಮಲ್ತನಾರ್. ಇರೆಗೆ ನಾನಾ ದೆಡ್ಡ ಅವಡ್ ಎಂಗ್ಲೆಟ್ ಪಾತ್ರ. ಮಸ್ತ್ thanks, ಧನ್ಯವಾದ.
ದೇವರೇ.